ಮ್ಯಾಣದ ಗೊಂಬೆ ನೀನ ಬಿಸಿಲಿಗೆ ಕರ್ಗಾ ಕುಂತಿಯನ ನೋಡು, ಮೆತ್ತಗತ್ತಕತೈತಿ ಚರ್ಮ.
ತಡಿ ತಡಿ, ಐತ್ ನಿಂದೀಗ ಮಾರಿ ಹಬ್ಬ.
ಬಾ ಬಾ.
ಬಂದ ಬಿಟ್ಟೆನ್ ತಡಿ, ನಿನಗ ಕೊಡ್ತಾನಿ.
ಅಜ್ಜಿ, ಯಾರ್ ನೀನ?
ನಾ ಯಾರಾದ್ರ ನಿನಗೇನ? ಈ ಹುಡುಗಿನ ಹಂಗೆ ಕೇಳ್ಕೊಂಡು ಹೊಂಟಿ.
ಆ ಅಜ್ಜಿ, ಆಕಿ ಹುಡುಗಿಲ್ಲ, ನಾನು ಹೆಂಡ್ತಿ.
ಇಲ್ಲ ಅಜ್ಜಿ, ಸುಳ್ಳು ಹೇಳಕತ್ತಾನವ. ಅವನ ಹೆಂಡತಿ ನಾ ಅಲ್ಲ. ಸುಳ್ಳು ಹೇಳಿ ನನ್ನ ಹೆಂಡತಿ ಅಂತ ಹೇಳ್ಕೊಂಡು ಹೊಂಟಿ. ಮಾಡ್ತೇನೆ ತಡಿ ನಿನಗ. ಹೆಣ್ಮಕ್ಳಂದ್ರ ಕೈಯಂದ ಆಟದ ಗೊಂಬಿ ಮಾಡಿನ ಭಾಡೆ. ಆ ಆಕಿ ಒಲ್ಲೆ ಅಂದ್ರು ಹೇಳ್ಕೊಂಡು ಹೊಂಟಿ. ಎಷ್ಟಿರ್ಬೇಕು ನಿನ್ನ ಸೊಕ್ಕ? ತಡಿಯ, ನಿನ್ನ ಹಲ್ಲಾಗ ಹಾಟ್ ಹತ್ತಕ್ಲಿ. ನಾನು ಒಬ್ಬಾಕಿ ಇವಾಗ ಹೊಡ್ತಾ ನಿನಗೆಲ್ಲ ಹತ್ಬೇಕ. ಮಾಡ್ತೇನೆ ತಡಿ. ಯಾರದಿರಿ? ಬರ್ರಿ ಬರ್ರಿ ಬರ್ರಿ, ಈ ಹುಡುಗಿ ಕಿಡ್ನಾಪ್ ಮಾಡಕ್ ಕುಂತ ನೀವ. ಏ ಹುಡುಗಿ, ಇಲ್ಲೇ ಕನ್ನಡದಾಗ ಒದ್ರಿದ್ರ ಮಂದಿಗೆ ತಿಳಿಯಂಗಿಲ್ಲ. ಹೌದು, ಇಂಗ್ಲಿಷ್ನಾಗ ಏನೋ ಒದರ್ತಾರಲ್ವೇ? ಆ ಅಜ್ಜಿ, ಅದೇ ಹೆಲ್ಪ್ ಹೆಲ್ಪ್. ಹಾ ಜಾನಿ, ಏನಂದಿಲ್ಲ? ಹಾ, ಹೆಲ್ಪ್ ಹೆಲ್ಪ್ ಅಜ್ಜಿ, help me help me help me.
ಹಗ್ಗ ಅವನ ಅವನ ಹಗ್ರ ಮುದಿಕಿಲ್ಲೋ ಯಪ್ಪ ಇದು. ಹಾ, ನೀನ ಭಾರಿ ತಂಜಾವರಿ ಐತಿ. ಏನಿಲ್ಲಂದ್ರು ಈ ಕ್ವಾಟ್ಯಾಗ 1,000 ಮಂದಿ ಅದಾರ. ಓಸರು ಬಂದು ಒಂದೊಂದ ಹೊಡ್ತಾ ಕೊಟ್ರ ಇವತ್ತು ಮುಳುಗು ಸೂರ್ಯನ ನೋಡಂಗಿಲ್ಲ. ನಾ ಬದುಕಬೇಕಂದ್ರ ಇಲ್ಲಿಂದ ಓಡಿ ಹೋಗ್ಬೇಕ.
Help help.
1 2 3.
ಅಜ್ಜಿ ಎಲ್ಲಿ ಹೋದವ? ಇಲ್ಲೇ ಇದ್ನಲ್ವೇ? ಅಜ್ಜಿ ಓಡಿ ಹೋದವ. ನಾವು ಮಂದಿ ಕೂಡಿಸ್ತೇವಂತೇಳಿ ಹೆದರಿ ಓಡಿ ಹೋಗ್ಯಾನವ. ಹೌದಜ್ಜಿ. ಅಂದಂಗ ಆವ್ಯಾಕ ನಿನ್ನ ಈ ನಮ್ನಿ ನಾಯಿ ಹೇಳ್ಕೊಂಡು ಹೋದಂಗ ಹೊಂಟಿದ್ನ? ಅಜ್ಜಿ, ಅದು ಏನಿಲ್ಲ. ಅದು ನೋಡುವ, ನೋಡಾಕ ಬಾರಿ ಚಂದ ಅದಿದಿ ಖರೇವು. ಆದ್ರ ಚಪ್ಪಲಿ ಒಂದ್ ಕೈಲಿ ಆಗುದಿಲ್ಲ ಹೊಡ್ಯಾಕ, ಎರಡು ಕೈ ಸೇರಿದ್ರೆ. ನಿಂದು ಏನೋ ತಪ್ಪೈತ್ ತಗೋ, ಒಂದ್ ಕೇಳ್ಕೊಂಡು ಹೊಂಟಾನವ. ಹಂಗ ಕಾಲಿ ಪಿಲಿ ಆಮ್ಯಾಕ ನಿನ್ನ ಹೇಳ್ಕೊಂಡು ಹೋಗ್ತಿದ್ನ? ನೋಡ, ಹೆಣ್ಣಾಗಿ ಹುಟ್ಟಿಂದ ಹೆಣ್ಣಿನ ಹದ್ದು ಮೀರಿ ನಡ್ಕೋಬಾರ್ದು. ನಮ್ ಚೌಕಟ್ನಾಗ ನಾವ್ ಇರ್ಬೇಕ. ಅಲ್ಲ ಅಜ್ಜಿ, ಅದು ನೋಡ್ವಾ, ನಿನ್ನ ಕತಿ ಏನೈತಿ ಏನಿಲ್ಲ ನನಗದೆಲ್ಲ ಬೇಡ. ಆದ್ರ ನೀ ಏನಾರ ತಪ್ಪು ಮಾಡಿದ್ರ ಅದನ್ನ ಇಲ್ಲಿಗೆ ಕೈ ಬಿಡು. ಇಲ್ಲಂದ್ರ ಒಂದು ತಪ್ಪು ಮಾಡೋದ್ರಿಂದ ಜೀವನ ನರಕಕ್ಕೆ ಹೋಗ್ಬೇಕಾಕತಿ. ಹ್ಞೂ ಅಜ್ಜಿ.
ಅಣ್ಣ ಇಲ್ಲೇ ಅದಾಳ ಅಮ್ಮ. ಯಪ್ಪ ಸಂತು, ದೇವ್ರ ಪುಣ್ಯಕ್ಕ ಅಮ್ಮ ಸಿಕ್ಕಳ. ಯಮ್ಮ ಬೇ, ಇಲ್ಯಾಕೆ ಬಂದಿ? ಅಂದಂಗ ಈ ಹುಡುಗಿ ಯಾರು? ಈ ಹುಡುಗಿನ ನಾ ಎಲ್ಲೇ ನೋಡೇನಿ, ನೆನಪ ಬರ್ವಲ್ದ.
ಓ ಮೈ ಗಾಡ್, ಇವ್ರು ಶಂಕರನ ತಮ್ಮಾರ. ಈ ಅಜ್ಜಿಗೆ ಅಜ್ಜಿ ಅನ್ನಕತ್ತಾರಂದ್ರ ಶಂಕರನ ಅಜ್ಜಿ. ಇವ್ರು ನನ್ನ ಗೊತ್ತಿಡೋದು ನನ್ನ ಹುಡ್ಕೊಂಡು ಹೊಡಿಕಿಂತ ಮುಂಚೆ ನಾ ಇಲ್ಲಿಂದ ಹೋಗೋದು ಬಹಳ ಚಲೋ. ಅಜ್ಜಿ ತುಂಬಾ thanks, ನಾ ಬರ್ತೇನೆ ತಗೋ. ಅಯ್ಯ ಹುಡುಗಿ ತಡಿ, ನನ್ನ ಮೊಮ್ಮಕ್ಕಳು ಬರಾಕತ್ತಾರ. ನಿನ್ನ ಎಲ್ಲಿ ಹೇಳ ನಿಮ್ಮ ಮನಿ ಬಿಟ್ಟು ಬರ್ತಾರ ಅವರು, ಗಾಡಿ ಐತೆ ಅವ್ರಂತಲ್ಲೇ. ಆ ಅಜ್ಜಿ ಬೇಡ, ನಂದು ಗಾಡಿ ಐತಿ, ಇಲ್ಲೇ ನಿಲ್ಸೇನಿ ಮುಂದೆ. ಅಯ್ಯ ಹೌದನ? ತಡಿ ಭೇಟಿ ಮಾಡಿಸ್ತೇನೆ ಬಾ. ಇಲ್ಲ ಅಜ್ಜಿ, ನಾನು ಮತ್ತೊಂದ್ಸರಿ ಬೆಟ್ಟಕ್ಕಿನ ಬರ್ತೇನೆ ಅಜ್ಜಿ. ಅಯ್ಯ ಹುಡುಗಿ ಹೋಗೇ ಬಿಡ್ತಲ್ಲ ಇದು.
ಯಮ್ಮ, ಯಾರ ಹುಡುಗಿ? ನಿನ್ನ ಕೈಯಾಗ ಈ ಬ್ಯಾಟ್ ಹಿಡ್ಕೊಂಡು ಏನ್ ಮಾಡಾತಿ ಬೇ?
ಏನ್ ಹೇಳಿ ಬಿಡಯಪ್ಪ, ಅದು ಒಂದು ದೊಡ್ಡ ಕತಿ.
ದೊಡ್ಡ ಕತಿಯ?
ಸಂತಪ್ಪ, ನಾನು ಇಲ್ಲಿ ಶಂಕರನ್ನ ನೋಡಿದೆ.
ಆ ಶಂಕರಣ್ಣನ?
ಹೂನ ಸೂರ್ಯ, ಶಂಕರಪ್ಪನ ನೋಡಿದೆ.
ಯಮ್ಮ ಶಂಕರಣ್ಣ ನಿನಗೆಲ್ಲಿ ಬೆಟ್ಟ ಅದ?
ಸುರೇಶ, ಅಲ್ಲಿ ಕ್ವಾಟಿ ಅಂತಲೇ ನಾನು ಕುಂದ್ರಿಸಿ ಐಸ್ ಕ್ರೀಮ್ ತರಾಕ್ ಹೋಗಿದ್ದೆಲ್ಲ, ಅಲ್ಲೇ ಕುಂತಿದ್ನ್ಯಾ ನಾನು. ಅಷ್ಟ್ರಾಗ ಶಂಕರಪ್ಪ ತಳಗಿಂಗ ಹಾದಿ ಮ್ಯಾಗ ನಡ್ಕೊಂತ ಹೊಂಟಿದ್ನ.
ಆ ಕ್ವಾಟಿ ಅಂತಲ್ಲಿದ್ನಾ? ಅಂದ್ರ ಅವನು ಈ ಕ್ವಾಟಿ ನೋಡಕ್ ಬಂದಿದ್ನ ಏನ ಇವತ್ತ? ಯಮ್ಮ, ಅವನ ಕೂಟ ಯಾರಿದ್ರ, ಎಷ್ಟು ಮಂದಿ ಇದ್ರ?
ಸಂತಪ್ಪ ಒಬ್ನ ಇದ್ನ. ಜಗ್ಗ ಸೊರ್ಗ್ಯಾನಯಪ್ಪ, ದುಡಿದ್ರ ಬಿಳಂಗ ಜನ ಏನ ಚಿಂತಿದ್ದಾರಂಗ ಎಷ್ಟು ಉದ್ದ ದಾಡಿ ಬಿಟ್ಟಿದ್ನಯಪ್ಪ. ಚಂದಗೆ ಮಕ ನೋಡ್ಬೇಕಂದ್ರ ನಾ ನೋಡಿದ್ರ ಮ್ಯಾಗದನಿ, ಅವ ತಳಗ್ ಹೊಂಟಿದ್ನ. ಕಾಲನ ಕೊಡ್ಲಿಲ್ಲ ಯಪ್ಪ. ಓಡ್ಕೊಂತ ಶಂಕರಪ್ಪ ಶಂಕರ ಅಂತ ಹೊಳೆ ಒದರ್ಕೊಂತ ಹೋದ್ನಿ ಯಪ್ಪ.
ಮಕ ಕಂಡಿಲ್ಲ ಅಂದ್ರ ಶಂಕರಣ್ಣ ಹೌದ ಅಲ್ಲ ಯಾರಿಗ್ ಗೊತ್ತ?
ಇಲ್ಲ ಸೂರ್ಯ, ನಮ್ ಶಂಕರಪ್ಪನವ. ಅವನ ಕೈ ಬೀಸದ, ಅವನ ಹಿಂದಿನ ಬೆನ್ನ, ಕಿವಿ, ಕಪಾಳ ನೋಡಿದ್ರೆ ನಮ್ ಶಂಕರನ ಯಪ್ಪ, ಮತ್ತಾರು ಅಲ್ಲ. ನನಗ್ ಮಾತ್ರ ಅವನ ಅನ್ನಿಸ್ತತಿ.
ಸುರೇಶಣ್ಣ, ನನಗೂ ಫಸ್ಟಿಗೆ ಪುನಾಕ್ ಬಂದಿಂದ ಎರಡು ಸರಿ ಹಂಗ ಅನುಭವ ಆಗೈತಿ. ಸೇಮ್ ಶಂಕರಣ್ಣ ನಂಗ ಒಂದ್ಸರಿ ಸಿಗ್ನಲ್ನ್ಯಾಗ ಕಂಡ್ರ, ಒಮ್ಮೆ ಬಸ್ ಸ್ಟ್ಯಾಂಡ್ನ್ಯಾಗ ಕಂಡ್ರ. ನನಗೂ ಸಂಶಯ ಇತ್ತದ ತಲ್ಯಾಗ, ಅವ ಇದ್ರು ಇದ ಊರಾಗ ಇರ್ಬೇಕ ಹಂಗಂತೀಯ ಸಂತು. ಸುರೇಶಣ್ಣ, ಅಮ್ಮ ಹೇಳೋದು ಸುಳ್ಳಲ್ಲ, ಖರೇನ. ನನಗೂ ಹಿಂಗ ಅನುಭವ ಆಗೈತಿ. ಆದ್ರ ಇನ್ನೇನ್ ಹೋಗಿ ಹಿಡಿಬೇಕು ಅನ್ನೋದ್ರಾಗ ತಪ್ಪಿಸ್ಕೊಂತಾನವ. ಅದಕ್ಕ ಏನ್ ಮಾಡ್ಬೇಕು ಅನ್ನೋದ ತಿಳಿವಲ್ದು. ಅವ ಒಬ್ಬ ಭೇಟಿಯಾಗಿ ಏನಾರ ಒಂದಿಟ್ಟು ಅವ್ರ ಜೀವನ ಸರಿ ಮಾಡ್ಬೋದು ಅಂತೇಳಿ ಭಾಳ ಆಸೆ ಐತಿ. ಏನ್ ಮಾಡ್ಬೇಕು, ಎಲ್ಲದಾನು, ಏನು ಹೆಂಗದಾನು ಒಂದು ತಿಳಿವಲ್ದು.
ಸಂತು, ಹೆಂಗಾರ ಮಾಡಿ ಹುಡುಕ್ರೇಪ್ಪ. ಕಣ್ತುಂಬ ನೋಡ್ತೇನೆಪ್ಪ ನಾನು ಶಂಕರನ್ನ. ಯಪ್ಪ, ಸರಿಗೆ ಈಟಾಗ್ಯಾವ ಕೈಕಾಲು. ಏನ ಚಿಂತೆ ಐತೆ ಯಪ್ಪ ಹುಡುಗ, ಏನ ಚಿಂತೆ ಐತಿ. ಯಾವಕಿನ ತಗೊಂಡು ಓಡಿ ಬಂದಾನಂತಾರ ಮಂದಿ. ಎಲ್ಲೇ ಯಾರು ಇದ್ದಿದ್ದಿಲ್ಲ, ಒಬ್ಬನ ಇದ್ನ.
ಯಮ್ಮ, ನೀನ ಅಳೋದ್ ಬಂದ್ ಮಾಡು ಮೊದ್ಲು. ಏನ ಅವಂಗೇನ ಕಟ್ಕೊಂಡು ಹೆಂಡ್ತಿನ ಬಿಟ್ಟು ಹೋಗಂತ ಹೇಳಿ ಯಾರು ಹೇಳಿದ್ರನ? ಹಾ, ಎಲ್ಲ ಚಂದ ಜೀವನ ಕೊಟ್ಟಾನ ದೇವ್ರು, ಅನುಭವಿಸೋದು ನಸೀಬ ಅವಂದಿಲ್ಲ. ಏನ್ ಮಾಡ್ಬೇಕು, ತನ್ಲಿಂದ ತಾನ ಮಾಡ್ಕೊಂಡನ. ಆದ್ರೂ ಅವ ಬರ್ಲಿ, ಬರಾಕ ನಾವ್ ಏನೇನ್ ಬೇಕ ಪ್ರಯತ್ನ ಮಾಡೋಣಂತ, ಬೇಡ ಅನ್ನಂಗಿಲ್ಲ. ನೀ ಹತ್ತು ನಿನ್ನ ಆರೋಗ್ಯ ಹದಗೆಡ್ಸ್ಕೊಬೇಡ, ಒಟ್ಟು ಸುಮ್ಮನೆ ಇರು.
ಆತ್ ತಗೋರ್ಪ, ಅಳಂಗಿಲ್ಲ. ನಿಮ್ಮಪ್ಪ ನಿಮ್ಮವ್ವ ಎಲ್ಲದಾರ?
ಯಮ್ಮ, ನೀ ಎಲ್ಲಿ ಹೋಗಿ ಅಂತೇಳಿ ಟೆನ್ಷನ್ ಮಾಡ್ಕೊಂಡು ಅವ್ರನ್ನ ಅಲ್ಲೇ ಕ್ವಾಟಿ ಮುಂದೆ ಕುಂದ್ರಿಸಿ ಬಂದೇವಿ. ತಡಿ, ಒಟ್ಟು ಕರ್ಕೊಂಬರ್ಲೇನ? ಸುರೇಶಣ್ಣ, ಒಳಗೆ ಹೋಗಿ ಅಪ್ಪ ಅವನ್ನ ಕರ್ಕೊಂಡ ಹೋಗುನು ನಡಿ. ಹಂಗ ಮಾಡೋನ್ ತಗೋ. ಬಾರ್ಬೇ ಅಮ್ಮ. ಬಾಯಿ, ಎಷ್ಟೊತ್ತಾತ ಹುಡುಗರು ಹೋಗಿ? ಹೊರಗೆ ಹೋಗಿ ನೋಡು ನಾನು.
ಬ್ಯಾಡ ತಡಿ ಮಾರಯ್ಯ, ಹೇಳ್ಯಾರಿಲ್ಲ ಅವರು ಇಲ್ಲಿಂದ ಎದ್ದು ಎಲ್ಲಿ ಹೋಗ್ಬೇಡ್ರಿ ಅಂತ ಹೇಳಿ. ದೇ ನಿಮ್ಮವನು ಹಿಂಗ ಅಡ್ನಾಡಿ ಲೆಕ್ಕ ಹಚ್ಚೆ ಹುಡುಗರು ಹುಡ್ಕೊಂತ ಹೋಗ್ಯಾರೀಗ. ಸುಮ್ನಿರ, ಇಲ್ಲೇ ಕುಂದ್ರಂದಾರ, ಇಲ್ಲೇ ಕುಂದ್ರನ ಅವ್ರು ಬರ ಮಟಾನು.
ಬಾಯಿ, ದೇ ಅತ್ತಾಗ ಗಾರ್ಡನ್ ಭಾರಿ ಚಂದ ಐತೆ, ಬಾ ಹಂಗ ಅಡ್ಡಾಡ್ಕೋ ಅಂತ ಹೋಗುನು.
ಅತ್ತಾಗ ಗಾರ್ಡನ್ ಬಾ ಚಂದಿಲ್ಲ. ಆಕೆ ಹಳದಿ ಸೀರೆ ಆಕಿನ ಯಾವತ್ತಾತ್ ನೀ ನೋಡಕತ್ತ ಏನ? ಒಟ್ಟು ವಯಸ್ಸು ಹೋಗ್ಯಾವು, ಒಂದಿಟ್ಟು ಸುಮ್ಮನೆ ಕುಂದ್ರು ಅಮಿಕೊಂಡು.
ಇವಳು ಅವಳ ಏನ್ ತಿಂದ್ ಹಡ್ದಾಳ ಇವ್ರವ್ವ ಈಕಿನ. ನಾ ಉಸಿರಾಡಿದ್ದು ಹೇಳ್ತಾ ನೋಡಕಿ, ಇಷ್ಟ ಸರಿ ಉಸಿರಾಡಿ ಅಂತ.
ನೋಡತ್ ಸಾಕ. ದೇ ಇಲ್ಲ ನೆರಳು ಬಂದತಿ, ಕಟ್ಟಿಗೆ ಕುಂದ್ರೋನ್ ಬಾ.
ಯಪ್ಪ, ಯವ್ವ ಸೂರ್ಯ ಎಲ್ಲದಳವ್ವ? ಅಮ್ಮ ಬಂದ್ಲು.
ಸಂತಪ್ಪ, ಎಲ್ಲಿ ಹೋಗಿದ್ಲಯಪ್ಪ ನಿಮ್ಮಮ್ಮ?
ಎಲ್ಲೂ ಇಲ್ಲಿ ಬಿಡ್ಬೆ, ಇಲ್ಲೇ ಹೋಗಿದ್ಲು. ಅಲ್ಲ, ಹೇಳಿ ಹೋಗ್ಬೇಕಿಲ್ಲ, ಹೇಳಾರ್ದ ಹಿಂಗ್ಯಾಕ್ ಹೋಗ್ಯಾಳ ಕೇಳ್ಬೇಕಾಗಿತ್ತು. ಯಪ್ಪ, ಅದೆಲ್ಲ ಆಗಿದ್ದು ಬಿಡು, ಈಗ ಹೋಲಿ. ಏನ ಅಕ್ಕಿ ಹಂಗ ಹೋಗ್ಬೇಕನ್ಸೈತಿ, ಹೋಗ್ಯಾಳ ತಗೋ.
ಲಕ್ಷ್ಮವ್ವ, ಗೌಡಪ್ಪ.
ಯವ್ವ, ಎಲ್ಲಿ ಹೋಗಿದ್ದೀವಿ ಯವ್ವ? ಹೇಳ್ದಕ್ಕೆ ಅದ ಹಂಗ್ಯಾಕ್ ಹೋಗಿವಿ? ಇಲ್ಲಿ ಮೊದ್ಲ ಅರೇ ದೂರು ಗುರ್ತೈತಿ.
ಏನ್ ಮಾಡ್ಲಿ ಬಿಡ ಗೌಡಪ್ಪ, ಮನಸ್ಸು ತಡಿಲಿಲ್ಲ, ಹಂಗ ಹಿಂದ್ಗುಟ್ಟ ಓಡೇ ಓಡಿದ್ನಿ ಅಪ್ಪ. ಕೈಗೆ ಬಂದಿತ್ತು ಬಾಯಿಗೆ ಬರ್ದಂಗ ಆತ.
ಏನು ಕೈಗೆ ಬಂದು ಬಾಯಿಗೆ ಬರ್ಲಿಲ್ಲ?
ಮತ್ತೇನ, ಐಸ್ ಕ್ರೀಮ್ ಇಂದ ಕತಿ ಹೇಳ್ತಿದ್ದಾಳ ನಿಮ್ಮವ್ವ. ಇಲ್ಲ ಲೇ ಲಕ್ಷ್ಮವ್ವ, ಕ್ವಾಟಿ ಮುಂದ ನಮ್ ಶಂಕರಪ್ಪ ಹಾದ್ ಹೋದ. ಶಂಕರಪ್ಪ?
ನಮ್ ಶಂಕರಪ್ಪನ?
ಹೂನಾ ಗೌಡಪ್ಪ, ನಮ್ ಶಂಕರಪ್ಪನ ನನ್ನ ಮುಂದ ಹಿಂಗ ಹಾದ್ ಹೋದ. ನನಗ ಇಳ್ಯಾಕ ಅಲ್ಲೇ ಮೆಟ್ಲಿದ್ದಿದ್ದಿಲ್ಲ, ನಾ ಎತ್ರ ಮ್ಯಾಗ ಅವ ತಳಗಿದ್ನ. ಅಲ್ಲ ಯತಿ, ಮಾತಾಡಿದೇನೆ ಇಲ್ಲ, ಹೇಳ್ಬೇಕಾಗಿತ್ತು ನಿಮ್ಮಪ್ಪ ನಿಮ್ಮವನು ಬಂದಾರ ಅಂತೇಳಿ. ಲಕ್ಷ್ಮವ್ವ, ಎಷ್ಟು ಓಡ್ಕೋಂತ ಒದರ್ಕೋಂತ ಹೋದ್ನಿ ಯವ್ವ. ದಡಬಡಿಕೆ ಮುಂದ ಓಡಾಕತ್ ಬಿಟ್ಟ. ಅವನು ಸರಿ ಸಮ ನನಗೆ ಓಡೋದಾಗ್ಲಿಲ್ಲ ಯವ್ವ, ತೇಕತ್ತಿ ನಿಂತು ಬಿಟ್ನಿ. ಆದ್ರೂ ಅವನು ಮಾತಾಡ್ಸ್ಬೇಕಂತೇಳಿ ಹಂಗ ಓಡಾಕತ್ತಿದ್ದೆ. ಪಾಪ ಒಂದ್ ಹುಡುಗಿನ ಕಿಡ್ನಾಪ್ ಮಾಡಾಕತ್ ಬಿಟ್ಟಿದ್ನ. ಅದಕ್ಕ ಅವನು ಹೊಡೆದು ಓಡಿಸಿ ಇಲ್ಲಿ ಬರ್ಬೇಕಂದ್ರ ಇಷ್ಟು ಹೊತ್ತಾತ್ ನೋಡು. ಅತ್ತಿ, ಮಕಾನರ ನೋಡಿದೆಲ್ಲ ನೀನು? ನಮಗೆ ಯಾವ್ದು ಇಲ್ಲ ನೋಡು. ಒಂದ್ ವರ್ಷ ದಿನ ಆತ ಯವ್ವ ಹೋಗಿ, ಇಂತಲ್ಲ ಅದೇ ನನ್ನದು ಇಲ್ಲ, ಒಂದು ಫೋನರ ಹಚ್ಚಿಲ್ಲ. ಎಲ್ಲಾರು ಇದ್ದು ಯಾರು ಇಲ್ದಂಗ ಇಲ್ಲಿ ದೂರ ಬಂದು ಮನಿ ಮಾಡ್ಕೊಂಡದಾನ.
ಅಂತೂ ಶಂಕರಪ್ಪ ಇದ ಊರಾಗ ಅದಾನ ಅನ್ನೋದಂತೂ ಖಾತ್ರಿ ಆತ. ಯಪ್ಪ, ಮಕಕ್ ಮಕ ಕೊಟ್ಟು ಬೆಟ್ಟಿ ಆದಾಗ ನೋಡು, ಇವ ಶಂಕರಪ್ಪ ಅನ್ನೋದು. ಹೌದು, ಶಂಕರಪ್ಪನಂಗ ಇದ್ದ ಅಂತಾಳ ಅಮ್ಮ. ಹೌದ, ಅವನ ಏನ್ ಬೇರೆ ಹುಡುಗ ಏನು ಗುರ್ತಾಗೋಲ್ದು.
ಯಪ್ಪ ದೇವ್ರೆ, ನನ್ನ ಮೊಮ್ಮಗ ಚಂದಗೆ ನನ್ನ ಮನೆಗೆ ಒಳ್ಳೆ ಬರ್ಲಿ ಯಪ್ಪ, ಒಳ್ಳೆ ಬರ್ಲಿ. ಅಷ್ಟ ಸಾಕಯಪ್ಪ ನನಗ, ಹೆಚ್ಚಿಂದ ಏನು ಬೇಡ.
ಯಮ್ಮ, ಯವ್ವ, ಈಗ ಸುಳ್ಳ ದುಃಖ ಪಟ್ರೆ ಏನು ಉಪಯೋಗ ಇಲ್ಲ. ಹೌದು ಬೇ ಯವ್ವ. ಯಪ್ಪ, ಈಗ ಮನೆಗೆ ಹೋಗೋಣ ನಡ್ರಿ. ಏನ ಶಂಕರಣ್ಣ ಎಲ್ಲಿರ್ತಾನ, ಯಾವ ಆಫೀಸ್ನಾಗ ಕೆಲಸ ಮಾಡ್ತಾನ ಅನ್ನೋದು ಒಂದ್ ಈಟು ಪತ್ತೆ ಮಾಡ್ತೇನೆ ನಾನು. ಆಮೇಲೆ ಅವ್ನ್ ಹಿಡ್ಕೊಂಬಂದು ನಿಮ್ಮ ಎದುರಿಗೆ ಕುಂದ್ರಸ್ತೇವಿ. ಏನ್ ಹೇಳೋದು ಹೇಳುವಂತ್ರಿ, ಏನ್ ಕೇಳೋದು ಕೇಳುವಂತ್ರಿ, ಇಷ್ಟ.
ಅಷ್ಟು ಮಾಡ್ರಿ ಯಪ್ಪ, ನಿಮಗೆ ಎಂಟ್ರು ಮಕ್ಕಳಿಗೆ ಎಲ್ಲರಿಗೂ ಪುಣ್ಯ ಬರ್ತತಿ.
ಸಂತು ನಡಿ, ಅವನ್ನ ಅಪ್ಪನ್ನ ಅಮ್ಮನ್ನ ಕರ್ಕೊಂಡು ನಡಿ ಗಾಡಿ ಕಡೆ ಹೋಗೋಣ ಮನೆಗೆ. ಹ್ಞೂ ಅಣ್ಣ. ಸಂತುಗಾಗಿದ್ದ ಅನುಭವ, ಅಮ್ಮಗಾಗಿದ್ದ ಅನುಭವ ಎರಡೂ ನೋಡಿದ್ರೆ ಶಂಕರಣ್ಣ 100ಕ್ಕೆ 90% ಪುನಾದಾಗ ಅದಾನ ಅಂತ ಅರ್ಥ.
ಸ್ನೇಹಿತರೆ, ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನೆ, ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ನಮ್ಮ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ಪ್ಲೀಸ್ ದಯಮಾಡಿ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸ್ರಿ.